ಈ ನಾಡು ನಮ್ಮ ಕಣ್ಣಲ್ಲಿ ಬರೀ ಕಲ್ಲು ಮಣ್ಣಲ್ಲ, ಹೇಗೋ ಎಂತೋ ಬದುಕಿದವರ ಭೂಮಿ ಇದಲ್ಲ. ಭಾರತ ವಾತ್ಸಲ್ಯದ ಸುಖ ನೀಡಿ ಅಮೃತ ಉಣಿಸಿದ ಮಾತೃಭೂಮಿ, ಸ್ವಾಭಿಮಾನದ ಸಂರಕ್ಷಣೆ ನೀಡಿ ಸಲಹುತ್ತಿರುವ ಪಿತೃಭೂಮಿ, ಸಂಪೂರ್ಣ ಸಾರ್ಥಕ್ಯ ಕಾಣುವ ಮೋಕ್ಷಕ್ಕೆ ದಾರಿ ತೋರುವ ಗುರುಸ್ವರೂಪಿ. ವಿಶ್ವದ ಉಳಿದೆಲ್ಲ ಕಡೆ ಕತ್ತಲು ಕವಿದಿದ್ದಾಗ ಜಗತ್ತಿಗೆ ಜ್ಞಾನದ ಬೆಳಕು ನೀಡಿದ ಜಗದ್ಗುರು ಭಾರತ. ಅಂತಹ ಪುಣ್ಯ ಭೂಮಿಯಲ್ಲಿ ಆಶ್ರಯ ಪಡೆದಿರುವ ನಾವೆಲ್ಲ ಒಂದಾಗಿ ಚಂದಾಗಿ ಮುಂದಾಗಿ ಸಾಗೋಣ ಎನ್ನುವ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರ ಭಾವೈಕ್ಯತೆಯ ಗೀತೆ ಎಲೆಗಳು ನೂರಾರು ಭಾವದ ಎಳೆಗಳು ನೂರಾರು, ಪುಷ್ಕರ, ಮಹತಿ, ಚಿತ್ಕಲಾ ಇವರಿಂದ. ಕೋರಸ್ನಲ್ಲಿ ಕೃತಿಕಾ ಹಾಗೂ ಚೈತ್ರಿಕಾ ಅವರು.
ನೂರಾರು ಭಾವದ ಎಳೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು, ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಸಾಗೋಣ ಒಟ್ಟಿಗೆ ಸಾಗೋಣ, ನಾವು ನೀವು ಸೇರಿ ಒಂದಾಗಿ, ನೀಗೋಣ ಭಿನ್ನತೆ ನೀಗೋಣ, ಸಾವಿರ ಹೆಜ್ಜೆ ಒಂದೇ ಗುರಿಗಾಗಿ. ಲಾ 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 ಲಾ. ನೂರಾರು ಬೆಳಕಿನ ಕುಡಿಗಳು ನೂರಾರು, ಬೆಳಕಿನ ಪರಿಗೆ ಒಂದೇ ಹೆಸರು. ಸೂರ್ಯ ಚಂದ್ರ ಲಂಗ ಹಣತೆ, ಅವುಗಳ ಹಿಂದೆ ಮಾತ್ರ ಒಂದೇ ಘನತೆ. ತೆರೆಯೋಣ ಹೃದಯ ತೆರೆಯೋಣ, ನಾವು ನೀವು ಸೇರಿ ಒಂದಾಗಿ, ಮರೆಯೋಣ ಭೇದ ಮರೆಯೋಣ, ನದಿಗಳು ಕೂಡಿದ ಪ್ರೀತಿಯ ಕಡಲಾಗಿ. ಲಾ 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 ಲಾ. ಪದಗಳು ನೂರಾರು, ಬದುಕಿನ ಹದಗಳು ನೂರಾರು, ಪದಗಳ ಹಿಂದೆ ಒಂದೇ ಉಸಿರು. ಅಕ್ಕರೆಯಿಂದ ಒಟ್ಟಿಗೆ ಬಾಳೋಣ, ಭಾರತ ಮಾತೆಗೆ ನಮ್ಮ ಪ್ರೀತಿಯ ತೋರೋಣ.
ಕಟ್ಟೋಣ ನಾಡನು ಕಟ್ಟೋಣ, ನಾವು ನೀವು ಸೇರಿ ಒಂದಾಗಿ ಮುಟ್ಟೋಣ ಬಾನನು ಮುಟ್ಟೋಣ, ತಾರೆಗಳೇ ನಾಡಿನ ಸೂರಾಗಿ, ತಾರೆಗಳೇ ನಾಡಿನ ಸೂರಾಗಿ, ತಾರೆಗಳೇ ನಾಡಿನ ಸೂರಾಗಿ.
ಭಾರತದ ಅಂತರ್ನಿಹಿತ ಸತ್ವದ ಪ್ರಖರತೆ ಅಗಾಧವಾದುದು. ಈ ಸತ್ವಕ್ಕೆ ಅಧಿಷ್ಠಾನವಾಗಿರುವುದು ಹಲವು ಸಾವಿರ ವರ್ಷಗಳುದ್ದಕ್ಕೂ ಭಾರತೀಯರ ಜನಜೀವನದ ಅಂತಃಶ್ರುತಿಯಾಗಿ ಅನಾದಿ ಕಾಲದಿಂದ ಇಂದಿನವರೆಗೆ ಮುಂದುವರಿದಿರುವ ರಾಷ್ಟ್ರೈಕ್ಯ ಭಾವನೆ. ಈ ರಾಷ್ಟ್ರ ಭಾವನೆಯಾದರೂ ಮತ, ಪಂಥ, ಪ್ರದೇಶ, ಭಾಷೆ, ಜಾತಿ, ಆಚರಣೆಯ ವಿಶಿಷ್ಟತೆಗಳನ್ನು ಒಳಗೊಂಡಿದ್ದರೂ ಇವೆಲ್ಲಕ್ಕೂ ಅತೀತವಾದದ್ದು. ಅಂತಹ ರಾಷ್ಟ್ರೈಕ್ಯ ಭಾವನೆ ನಮ್ಮೆಲ್ಲರಲ್ಲಿ ಜಾಗೃತವಾಗಲಿ ಎನ್ನುವ ಸಂದೇಶದೊಂದಿಗೆ ಕೋಟಿ ವೀರ ರುಧಿರ ಗೀತೆ ಮಕ್ಕಳ ಸಮೂಹದಿಂದ.
ಹಿಮಾಲಯ ಕಿರೀಟಿನಿ ಬ್ರಹ್ಮರಾಜ ಋಷಿರತ್ನಾಢ್ಯ ವಂದೇ ಭಾರತ ಮಾತರಂ, ವಂದೇ ಭಾರತ ಮಾತರಂ. ವೀರ ರುಧಿರ ಬಸಿದ ಈಶ್ವರಾಜ ಭಾರತಿ, ವೀರ ರುಧಿರ ಬಸಿದ ಈಶ್ವರಾಜ ಭಾರತಿ, ಸುಷ್ಟು ರಾಜ್ಯವಾಗಲೆಂದು ಹರಸುತ್ತಾಯೆ ಭಾರತಿ, ಹರಸುತ್ತಾಯೆ ಭಾರತಿ. ಕೋಟಿ ವೀರ ರುಧಿರ ಬಸಿದ ಈಶ್ವರಾಜ ಭಾರತಿ.
ವಾಣಿಯಾಗಿ ಕಂಠದೊಳಗೆ ಇಳಿದು ಮಂತ್ರ ಮೊಳಗಿಸು. ವಾಣಿಯಾಗಿ ಕಂಠದೊಳಗೆ ಇಳಿದು ಮಂತ್ರ ಮೊಳಗಿಸು. ನೂರು ಕಾವ್ಯಗಳನ್ನು ಸೃಜಿಸಿ ಸುಪ್ತ ಧೈರ್ಯ ಕೆರಳಿಸು. ನೂರು ಕಾವ್ಯಗಳನ್ನು ಸೃಜಿಸಿ ಸುಪ್ತ ಧೈರ್ಯ ಕೆರಳಿಸು. ಮನದ ತಮವನೆಲ್ಲ ಜ್ಞಾನ ದೀಪ್ತಿಯೊಳಗೆ ಕರಗಿಸು. ಮನದ ತಮವನೆಲ್ಲ ಜ್ಞಾನ ದೀಪ್ತಿಯೊಳಗೆ ಕರಗಿಸು. ಮಧುರ ಸ್ನೇಹ ಬೆಳೆಸಿ ಜಗದ ಬಾಂಧವ್ಯವ ಹೊಸೆಸು. ಕೋಟಿ ವೀರ ರುಧಿರ ಬಸಿದ ಈ ಸ್ವರಾಜ್ಯದಾರತಿ.
ಭಾರತಿ ನಿನ್ನಯ ಚರಣ ಕಮಲದಲ್ಲಿ ಕೋಟಿ ಕೋಟಿ ನಮನ. ಕರವ ಜೋಡಿಸಿ ಶಿರವ ಬಾಗಿ ನಿನ್ನಡಿಗೆ ಎನ್ನ ನಮನ. ಭಾರತಿ ನಿನ್ನಯ ಚರಣ ಕಮಲದಲ್ಲಿ ಕೋಟಿ ಕೋಟಿ ನಮನ, ಶತಕೋಟಿ ಕೋಟಿ ನಮನ. ಮಾತೆ ಮಡಿಲೊಳಗೆ ಜನುಮ ತಳೆದು ಈ ಭುವಿಗೆ ಬಂದ ಗಳಿಗೆ, ಮಾತೆ ಮಡಿಲೊಳಗೆ ಜನುಮ ತಳೆದು ಈ ಭುವಿಗೆ ಬಂದ ಗಳಿಗೆ, ಉಸಿರು ಉಸಿರಿಗೂ ಜೀವ ತುಂಬಿದ ಗಾಳಿ ನಿನ್ನ ಕೊಡುಗೆ, ಉಸಿರು ಉಸಿರಿಗೂ ಜೀವ ತುಂಬಿದ ಗಾಳಿ ನಿನ್ನ ಕೊಡುಗೆ, ಈ ಗಾಳಿ ನಿನ್ನ ಕೊಡುಗೆ. ಭಾರತಿ ನಿನ್ನಯ ಚರಣ ಕಮಲದಲ್ಲಿ ಕೋಟಿ ಕೋಟಿ ನಮನ, ಶತಕೋಟಿ ಕೋಟಿ ನಮನ. ಹೇರು ಪರ್ವತದ ಸಾಲು ಸಾಲು ಈ ಮೇರು ಮುಕುಟ ಶಿಖರ, ಹೇರು ಪರ್ವತದ ಸಾಲು ಸಾಲು ಈ ಮೇರು ಮುಕುಟ ಶಿಖರ, ಗಡಿಯ ಕಾಯುವ ಯೋಧರಂತೆ ಈ ಪ್ರಕೃತಿ ಕೊಡುಗೆ ಅಮರ. ಗಡಿಯ ಕಾಯುವ ಯೋಧರಂತೆ ಈ ಪ್ರಕೃತಿ ಕೊಡುಗೆ ಅಮರ, ಈ ಪ್ರಕೃತಿ ಕೊಡುಗೆ ಅಮರ. ಭಾರತಿ ನಿನ್ನಯ ಚರಣ ಕಮಲದಲ್ಲಿ ಕೋಟಿ ಕೋಟಿ ನಮನ, ಶತಕೋಟಿ ಕೋಟಿ ನಮನ. ನಿನ್ನ ಉದರದಲ್ಲಿ ಜನಿಸದಿರಲು ನಾನೊಂದು ಧೂಳಿ ಕಣವು, ಆ ನಿನ್ನ ಉದರದಲ್ಲಿ ಜನಿಸದಿರಲು ನಾನೊಂದು ಧೂಳಿ ಕಣವು. ಜನುಮ ಜನುಮಕ್ಕೂ ತೀರದಿರಲಿ ಭರತ ಭೂಮಿ ಋಣವು, ಜನುಮ ಜನುಮಕ್ಕೂ ತೀರದಿರಲಿ ಭರತ ಭೂಮಿ ಋಣವು, ಈ ಜನ್ಮ ಭೂಮಿ ಋಣವು. ಭಾರತಿ ನಿನ್ನಯ ಚರಣ ಕಮಲದಲ್ಲಿ ಕೋಟಿ ಕೋಟಿ ನಮನ, ಕರವ ಜೋಡಿಸಿ ಶಿರವ ಬಾಗಿ ನಿನ್ನಡಿಗೆ ಎನ್ನ ನಮನ. ಭಾರತಿ ನಿನ್ನಯ ಚರಣ ಕಮಲದಲ್ಲಿ ಕೋಟಿ ಕೋಟಿ ನಮನ, ಶತಕೋಟಿ ಕೋಟಿ ನಮನ, ಶತಕೋಟಿ ಕೋಟಿ ನಮನ, ಶತಕೋಟಿ ಕೋಟಿ ನಮನ.